ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೆಯ ಅವತಾರವಾದಂತಹ ನವದುರ್ಗೆಯ ಶೈಲಪುತ್ರಿ ದೇವಿಯ ಕತೆ. ಶೈಲಪುತ್ರಿ ದೇವಿ ನವರಾತ್ರಿ ಪೂಜೆಯಲ್ಲಿನ ಮೊದಲನೇ ದಿನ ಆರಾಧಿಸಲ್ಪಡುವ ನವದುರ್ಗೆಯ ಪ್ರಥಮ ರೂಪ. ಇವರ ಕತೆ: ಹಿಮಾಲಯ ಪರ್ವತದ ಪುತ್ರಿಯಾಗಿ ಜನಿಸಿದ ಕಾರಣ ದೇವಿಯನ್ನು ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಹಿಂದಿನ ಜನ್ಮದಲ್ಲಿ ಆಕೆ ದಕ್ಷಯಜ್ಞದ ಸಂದರ್ಭದ ಸತೀದೇವಿ. ಒಮ್ಮೆ ದಕ್ಷನು ಮಹಾಯಜ್ಞವನ್ನು ಆಯೋಜಿಸಿ ಶಂಕರನನ್ನು ಅವಮಾನಿಸಿದನು. ತನ್ನ ಪತಿ ಮಹದೇವನ ಅನುಮಾನವನ್ನು ಸಹಿಸಲಾರದೆ ಸತೀದೇವಿ ತನ್ನದೇ ದೇಹವನ್ನು ದಹಿಸಿಕೊಂಡಳು. ಪರಮೇಶ್ವರನ ವಿಯೋಗದ ನಂತರ ಆಕೆ ಹಿಮಾಲಯ ಪರ್ವತದ ಮನೆಯಲ್ಲಿ ಶೈಲಪುತ್ರಿ ಎಂದು ಪುನರ್ಜನ್ಮ ಪಡೆದಳು. ಈ ಜನ್ಮದಲ್ಲಿಯೂ ಅವಳು ಶಿವನನ್ನೇ ಪತಿರೂಪದಲ್ಲಿ ಹೊಂದಿದಳು. ಇವಳ ರೂಪ ಶೈಲಪುತ್ರಿ ದೇವಿ ಎರಡು ಕೈಗಳೊಂದಿಗೆ ಕಾಣಿಸುತ್ತಾಳೆ. ಎಡಗೈಯಲ್ಲಿ ಕಮಲ ಹಿಡಿದಿರುತ್ತಾಳೆ, ಬಲಗೈಯಲ್ಲಿ ತ್ರಿಶೂಲ ಇರುತ್ತದೆ. ಆಕೆ ನಂದಿ ಎಮ್ಮೆ ಮೇಲೆ ಆರೋಹಣ ಮಾಡಿರುತ್ತಾಳೆ. ಶೈಲಪುತ್ರಿ ದೇವಿಯ ಮಹತ್ವ ಏನೆಂದರೆ, ಶೈಲಪುತ್ರಿ ದೇವಿ ಪ್ರಕೃತಿ ತತ್ವದ ಪ್ರತಿರೂಪ. ಆಕೆಯ ಆರಾಧನೆಯಿಂದ ಭಕ್ತರಿಗೆ ಧೈರ್ಯ, ಶಾಂತಿ ಮತ್ತು ಜೀವನದಲ್ಲಿ ಸ್ಥೈರ್ಯ ಲಭಿಸುತ್ತದೆ. ಇದನ್ನು ನವರಾತ್ರಿ ವೇಳೆ ವಿಶೇಷವಾಗಿ ಪಠಿಸುತ್ತಾರೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಕಮೆಂಟು ಹಾಕ್ರಿ, ಲೈಕು ಮಾಡಿ, ಶೇರ್ ಮಾಡಿ. Thank you.